ಬೆಳ್ ಬೆಳಿಗ್ಗೆನೆ ನೋಡಿ ಫುಲ್ ಫಾಗ್ ಇತ್ತು, ಹಾಲ್ ಕೊಡೋದಿಲ್ಲ, ಇಲ್ಲ ಅಂತ ಎಷ್ಟ್ ಗೊತ್ತಾಗತ್ತೆ ಅಲ್ವಾ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ, ಅಮ್ಮನ ಮನೆಯ ಕೊನೆಯ ವ್ಲಾಗ್ ಇದು. ಬೆಳ್ ಬೆಳಿಗ್ಗೆನೆ ನೋಡಿ ಫುಲ್ ಫಾಗ್ ಇತ್ತು. ಹಾಗೆ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡೆ ನಾನು, ತುಂಬಾ ಚಂದ ಅನ್ಸ್ತಾ ಇತ್ತು. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೆ ನಾನು, ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ವ್ಲಾಗ್ ಅನ್ನ ಶುರು ಮಾಡಿದ್ದೆ. ಇವತ್ತು ಮನೆಗ್ ಹೋಗ್ಬೇಕು ಅಂತ. ಬೆಳಗ್ಗಿನ ವಾತಾವರಣ ನೋಡೋದೇ ಚಂದ ಅಮ್ಮನ್ ಮನೆ ಕಡೆ. ಇಷ್ಟು ಬೇಸಿಗೆಗಾಲದಲ್ಲೂನು ಬೆಳ್ ಬೆಳಿಗ್ಗೆ ಫುಲ್ ಫಾಗ್ ಎಲ್ಲ ಕಟ್ಕೊಂಡಿಡ್ ಇರತ್ತೆ. ಅಮ್ಮ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿದ್ರು, ದೇವ್ರ ಕಟ್ಟೆ ಎಲ್ಲ ತೊಳೆದು ದೇವ್ರ ಪಾತ್ರೆ ಎಲ್ಲ ತಿಕ್ಬಿಟ್ಟು ಹಾಗೆ ದೋಸೆ ತವಾ ಇಟ್ಟಿದ್ರು. ನಾನು ದೋಸೆ ಹಾಕುವ ಅಂತ ಬಂದು ಕುತ್ಕೊಂಡಿದ್ದೆ. ಅದಕ್ಕೆ ಅಲ್ಲಿ ಚಟ್ನಿ ರುಬ್ತಾ ಇದ್ರು. ಬೆಳಿಗ್ಗೆ ಎಲ್ಲಾ ಕೆಲ್ಸನೂ ಡಿವೈಡ್ ಮಾಡ್ಕೊಳ್ತಾರೆ ಅಮ್ಮ ಮತ್ತೆ ಅತ್ಗೆ ಇಬ್ರುನು ಒಂದೊಂದ್ ಕೆಲ್ಸನ ಮಾಡ್ತಾರೆ. ಅಮ್ಮ ಅಂಗಳ ಕಸ ತೆಗ್ದ್ರೆ ಅತ್ಗೆ ದೇವ್ರ ಪಾತ್ರೆ ಎಲ್ಲ ತೊಳಿತಾರೆ, ಇಲ್ಲ ಅಂತಂದ್ರೆ ಅಮ್ಮ ದೇವ್ರ ಪಾತ್ರೆ ತೊಳಿತಾರೆ, ಈ ತರ. ಹಾಗೆ ಒಳಗಡೆ ಕೆಲ್ಸನೂ ಕೂಡ ಡಿವೈಡ್ ಮಾಡ್ಕೊಂಡೇ ಮಾಡ್ತಾರೆ ಅತ್ಗೆ ಅಮ್ಮ ಇಬ್ರುನು. ಅದ್ಕೆ ಏನಾದ್ರೂ ಚಟ್ನಿ ಎಲ್ಲ ರುಬ್ತಾ ಇದ್ರೆ ಅಮ್ಮ ಡ್ರಮ್ ಎಲ್ಲ ತಿಕ್ಬಿಟ್ಟು ತೊಳ್ದ್ಬಿಟ್ಟು ನೀರನ್ನ ಹಾಕೋದು, ಈ ತರ ಎಲ್ಲಾನು. ಇವಾಗ ಹಸು ಏನು ಹಾಲ್ ಕೊಡೋದಿಲ್ಲ, ಇಲ್ಲ ಅಂತಂದ್ರೆ ಅದ್ೊಂದ್ ಕೆಲ್ಸ ಹೆಚ್ಚಿಗೆ ಇರ್ತಾ ಇತ್ತು, ಹಾಲೆಲ್ಲ ಕರಿಯೋದು. ಸಾಮಾನ್ಯವಾಗಿ ಬೆಳಿಗ್ಗೆನೆ ಅಮ್ಮ ನೀರ್ ಕಾಯಿಸ್ತಾರೆ, ಹಂಡೆ ಒಲೆಗೆ ಬೆಂಕಿ ಹಾಕ್ಬಿಟ್ಟು. ಹ್ಮ್ ಅಣ್ಣ ಬೆಳಿಗ್ಗೆನೆ ದೇವ್ರ ಪೂಜೆ ಮಾಡ್ತಾರೆ ಅಂತ ಅಣ್ಣಗೋಸ್ಕರ ಅಂತ ಹಂಡೆನಲ್ಲಿ ನೀರ್ ಕಾಯಿಸಿಟ್ಟಿರ್ತಾರೆ. ನಾನು ಇವತ್ತು ಮೊದ್ಲಿಗೆ ಸ್ನಾನ ಮುಗಿಸ್ಕೊಂಡ್ ಬಂದು ದೋಸೆ ಹಾಕ್ತಾ ಕೂತಿದ್ದೀನಿ. ನಮ್ಮ ಮನೆಯವರು ಕೂಡ ಬೇಗನೆ ಎದ್ದಿದ್ರು, ಅವ್ರ ಜೊತೆ ಏನೋ ಮಾತಾಡ್ತಾ ಇದ್ದೆ ನಾನು. ತನ್ವಿ ಇವತ್ತು ಇನ್ನ ಕೂಡ ಎದ್ದಿಲ್ಲ. ಈ ದೋಸಾ ತವಾ ಬಂದು ಇಂದೂಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ನಾನು ಇಂದೂಸ್ ವ್ಯಾಲಿನಲ್ಲಿ ಯಾವ್ದೆಲ್ಲ ಈ ಕುಕ್ವೇರ್ ಗಳನ್ನ ತೆಗೆದುಕೊಂಡಿದ್ದೀನಿ ನೋಡಿ, ಅದ್ರದ್ದೆಲ್ಲ ಲಿಂಕ್ ಅನ್ನ ಕೊಡ್ತೀನಿ ನಾಳೆ ವ್ಲಾಗ್ ಅಲ್ಲಿ ನಿಮ್ಗೆ. ಪ್ರತಿಯೊಂದು ಪಾತ್ರೆದು ಕೂಡ ಲಿಂಕ್ ಅನ್ನ ಕೊಡ್ತೀನಿ ಆಯ್ತಾ. ನಾಳೆ ವ್ಲಾಗ್ ಅನ್ನ ನೋಡೋದನ್ನ ಮರಿಬೇಡಿ. ಒಂದೇ ವ್ಲಾಗ್ ಅಲ್ಲಿ ಎಲ್ಲಾದ್ರದ್ದು ಲಿಂಕ್ ಕೊಡೋಣ ಅಂತ ಇವತ್ತಿನ ವ್ಲಾಗ್ ಅಲ್ಲಿ ಮತ್ತೆ ನಾನೇನ್ ಶೇರ್ ಮಾಡ್ತಾ ಇಲ್ಲ. ನಾನು ದೋಸೆ ಹಾಕ್ತಾ ಇದ್ದೆ ಅಲ್ವಾ, ಅಷ್ಟ್ರಲ್ಲಿ ಅದಕ್ಕೆ ನಾನ್ ದೋಸೆ ಹಾಕ್ತೀನಿ ನೀನ್ ತಿಂಡಿ ತಿನ್ನು ಅಂತ ಹೇಳಿದ್ರು. ಅಷ್ಟ್ರಲ್ಲಿ ಒಲೆನಲ್ಲಿದ್ದಂತಹ ಬೆಂಕಿ ಕೂಡ ನಂದೇ ಹೋಯ್ತು. ಅದಕ್ಕೆ ಮತ್ತೆ ವಾಪಸ್ ಬೆಂಕಿ ಎಲ್ಲ ಹಿಡಿಸ್ಕೊಂಡು ದೋಸೆ ಹಾಕ್ತಾ ಇದ್ರು. ನಾನು ತಿಂಡಿ ಕೂಡ ಮುಗಿಸ್ಕೊಂಡೆ ಬೇಗನೆ. ಅನುಶ್ರೀಗೆ ಮತ್ತೆ ತೇಜಸ್ಸಂಗೆ ಎಲ್ಲ ಅಮ್ಮ ತಿಂಡಿ ಕೊಟ್ಟಿದ್ರು. ಹಾಗೆ ನೀರ್ ಮಷೀನ್ ಅನ್ನ ಆಫ್ ಮಾಡ್ಬಿಟ್ ಬರ್ತೀನಿ ಅಂತ ಹೋಗಿದ್ರು ಅಮ್ಮ. ಮಕ್ಳಿಬ್ರುನು ತಿಂಡಿ ತಿನ್ಕೊಂಡು ಮಾತಾಡ್ತಾ ಇದ್ದಾರೆ.
ನಮ್ಮನೆಯವರು ಬೆಳಿಗ್ಗೆ ಇನ್ನೊಮ್ಮೆ ಎಮ್ಮೆನ ಮಾತಾಡ್ಸೋದಕ್ ಹೋಗಿದ್ದಾರೆ. ನಮ್ಮನೆಯವರು ಮತ್ತೆ ತೇಜಸ್ ಇಬ್ರುನು ಎಮ್ಮೆಗೆ ಬಾಯಿ ಹೇಳ್ತಾ ಇದ್ದಾರೆ. ಪ್ರಾಣಿಗಳಿಗೂ ಅಂದ್ರೆ ಎಷ್ಟ್ ಗೊತ್ತಾಗತ್ತೆ ಅಲ್ವಾ, ಮನುಷ್ಯರಿಗಿಂತ ಅಂದ್ರೆ ಒಂದ್ ಪಟ್ಟು ಜಾಸ್ತಿನೇ ಅಂತ ಹೇಳ್ಬಹುದು. ಏನೋ ಒಂಥರ ಪ್ರಾಣಿಗಳಲ್ಲೂ ಕೂಡ ಭಾವನೆಗಳಿರತ್ತೆ. ನಾವ್ ಹೇಗೆ ನೋಡ್ತೀವಿ ಅದು ಕೂಡ ನಮ್ಮನ್ನ ಹಾಗೆ ನೋಡುತ್ತೆ. ಅಂದ್ರೆ ನಾವ್ ಎಷ್ಟು ಪ್ರೀತಿ ತೋರ್ಸ್ತೀವಿ ನಮ್ಗೂ ಕೂಡ ತಿರ್ಗಾ ಪ್ರಾಣಿಗಳು ಅಷ್ಟೇ ಪ್ರೀತಿನ ತೋರ್ಸತ್ತೆ. ನಾನು ರೆಡಿ ಆಗ್ತಾ ಇದ್ದೆ ಒಳಗಡೆ. ಪ್ರತಿ ಹೆಣ್ಮಕ್ಳಿಗೂನು ಬರುವಾಗ ಇದ್ದ ಖುಷಿ ಹೋಗುವಾಗ ಇರೋದಿಲ್ಲ ಅಲ್ವಾ, ಏನೋ ಒಂಥರ ಬೇಜಾರಂತ ಅನ್ಸತ್ತೆ. ಅಮ್ಮ ಇಲ್ಲಿ ಬಸ್ಲೆ ಸೊಪ್ಪನ್ನ ತೆಗಿಯೋದಕ್ ಹೋಗಿದ್ರು. ಒಂದ್ ಸ್ವಲ್ಪ ಬಸ್ಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ರು ಬಸ್ಲೆ ಸೊಪ್ಪೆಲ್ಲಾನು. ಹಾಗೆ ಸ್ವಲ್ಪ ಬಸ್ಲೆ ಸೊಪ್ಪನ್ನ ತಂದು ಇವಾಗ ಕವರಲ್ಲಿ ಹಾಕೊಡ್ತೀನಿ ಅಂತ ಜೋಡಿಸ್ತಾ ಇದ್ದಾರೆ. ಎಳೆ ಎಳೆದಾಗಿತ್ತು. ಹ್ಮ್ ಈ ಬಸ್ಲೆ ಕುಡಿನ ಕುಯ್ಕೊಂಡ್ ಬಂದಿದ್ದಾರೆ. ನಾನ್ ಹೇಳಿದ್ದೆ ಸ್ವಲ್ಪ ಕೊಟ್ರೆ ಸಾಕು ಅಂತ ಅಮ್ಮಗೆ. ಹಾಗೆ ನನ್ಗೆ ಸೂಜ್ ಮೆಣಸ್ ಬೇಕಾಗಿತ್ತು, ನಾನ್ ತಗೋತಾ ಇದ್ದೀನಿ ಸ್ವಲ್ಪ ಸೂಜ್ ಮೆಣಸನ್ನ. ಜಾಸ್ತಿ ಏನ್ ತಗೊಳ್ಳಿಲ್ಲ, ಸ್ವಲ್ಪ ಒಂದ್ ಐದಾರು ತಗೊಂಡೆ ಅಷ್ಟೇನೆ. ಹಾಗೆ ನಾನು ಅಮ್ಮಗೆ ಹೇಳಿದ್ದೆ ನಾನ್ ಹೋಗುವಾಗ ಒಂದ್ ಬದ್ನೆಕಾಯಿ ಕೊಡಿ ಅಂತ. ಒಂದ್ ಬದ್ನೆಕಾಯಿ ಆಗಿತ್ತು, ಅದನ್ನು ಕೂಡ ಹ್ಮ್ ಗಿಡದಿಂದ ತಗೊಂಡೆ ನಾನೇನೆ.
ಅಲ್ಲ, ಒಂದು ಬದ್ನಿಕಾಯಿ ಕೊಯ್ಕೊಂಡು ಗೊಜ್ಜು ಮಾಡಬೇಕು. ಬದನೆ.
ಇವತ್ತು ಸ್ವಲ್ಪ ಬೇಗನೆ ಹೊರಡ್ಬೇಕು ಅಂತ ಪ್ಲಾನ್ ಇತ್ತು. ನಾವು ಭಾನುವಾರ ಸಂಜೆನೆ ಹೊರಡೋರಿದ್ವಿ, ಆದ್ರೂನು ಇವತ್ತೊಂದಿನ ಇರಿ ಅಂತ ಅಮ್ಮ ತುಂಬಾ ಒತ್ತಾಯ ಮಾಡಿದ್ರು ಅಂತ ಇದ್ದಿದ್ದಾಗಿತ್ತು. ಹಾಗಾಗಿ ಭಾನುವಾರ ಬೆಳಿಗ್ಗೆನೆ ಆ ಹೊರಡ್ತಾ ಇದೀವಿ. ಪಕ್ಕದ ಮನೆ ಅತ್ಗೆ ಸೀತಾಫಲ ಕೊಟ್ಟಿದ್ರು ತೇಜಸ್ನ ಹತ್ರ. ನಾನ್ ಬಂದಿದ್ ಸುದ್ದಿ ಕೇಳ್ಬಿಟ್ಟು ಸೀತಾಫಲ ಕಳ್ಸ್ಕೊಟ್ಟಿದ್ರು. ತೇಜಸ್ ಹೇಳ್ತಾ ಇದ್ದ ಆಯಿಗೆ, ಆ ಮಮತಮ್ಮ ಸೀತಾಫಲ ಕೊಟ್ಟಿದ್ರಲ್ವಾ, ಮಾಮಿಗೆ ಕೊಟ್ಬಿಡು ಅದನ್ನ, ಮಾಮಿಗೆ ಅಂತಾನೆ ಕೊಟ್ಟಿರೋದು ಅದನ್ನ ಅಂತ ಹೇಳ್ತಾ ಇದ್ದ. ಅವನಿಗೆ ಸ್ವಲ್ಪ ಜಾಸ್ತಿನೇ ಇಷ್ಟ ನನ್ನನ್ ಕಂಡ್ರೆ. ಅಂದ್ರೆ ಯಾವಾಗ್ಲೂನು ಹೇಳ್ತಾ ಇರ್ತಾನಂತೆ, ಯಾರಿಗಾದ್ರೂ ಒಳ್ಳೇದಾದಾಗ ನನ್ ಮಾಮಿಗೂ ಒಂದ್ ಆಗ್ಬೇಕಿತ್ತಲ್ವಾ, ನನ್ ಮಾಮಿಗೂ ಒಂದ್ ಪಾಪು ಇರ್ಬೇಕಿತ್ತಲ್ವಾ ಅಂತ ಯಾವಾಗ್ಲೂ ಹೇಳ್ತಾನಂತೆ. ಅದ್ಕೆ ನನ್ಗೆ ಯಾವಾಗ್ಲೂ ಹೇಳ್ತಾರೆ ಈ ಮಾತನ್ನ. ಸ್ವಲ್ಪ ಕಾಳಜಿ ಎಲ್ಲ ಜಾಸ್ತಿ ಅವನಿಗೆ, ಸ್ವಲ್ಪ ಕಾಳಜಿ ಪ್ರೀತಿ ಎಲ್ಲಾನು. ಹಾಗೆ ಅಮ್ಮ ಎರಡ್ ಮಾವಿನಕಾಯಿ ಕೂಡ ಗಿಡದಿಂದ ತೆಕ್ಕೊಟ್ರು. ಇವಾಗ ಹಾಳಿನ ಸಿಗಿತಾ ಕುತ್ಕೊಂಡಿದ್ದಾರೆ ಹಸುಗಳಿಗೆ ಹಾಕೋದಕ್ಕೆ. ಅಕ್ಕಚ್ ಹಾಕ್ಬೇಕಲ್ವಾ, ಅಕ್ಕಚ್ ಹಾಕ್ಬಿಟ್ಟು ಹಾಳಿ ತಿನ್ನೋದಕ್ ಹಾಕ್ತೀನಿ ಅಂತ ಹ್ಮ್ ಸಿಗಿತಾ ಕುತ್ಕೊಂಡಿದ್ರು. ನಾನಿವಾಗ ಎಲ್ಲರಿಗೂ ಬಾಯ್ ಹೇಳಿ ಹೊರಡೋ ಟೈಮ್. ನನ್ ಲಗೇಜ್ ಇಷ್ಟೇನೆ ಗಾಡಿನಲ್ಲಿ ಇಡ್ತಾ ಇದ್ದೀನಿ ಇವಾಗ.
ಟಾಟಾ ಮಾಡು ಮಗ, ಮಾಮಿ ಮನೆಗೆ ನೀ ಬಾ ಜಾತ್ರೆಗೆ, ನೀನು ಬಾ ಮಗ, ಅಮ್ಮ ಸಂತಿಗೆ ಬಾ.
ಟಾಟಾ ಮಾಡ್ರ.
ಹ್ಮ್ ಆ ಮುಂದೆ ಕುತ್ಕಂತೆ, ಹಿಂದೆ ಲಗೇಜ್ ಆಗ್ತೆ.
ಹ್ಮ್
ಅಯ್ಯ ಬಾಯಿ.
ಒಂದು ಫೋಟೋ ತಗೊಂಬನ ಬನ್ನಿ ಮೇಡಿಗೆ ಹಾಕಿ.
ಹಾ
ನನ್ನ ಮಗಳು ಬಾರ
ಬಾರ, ಅವ್ಳ ಫೋಟೋ ತೆಗಿತೀವಂತೆ. ನಾನು ನಿಮ್ ಲ್ಯಾಪ್ಟಾಪ್ ಬ್ಯಾಗ್ ಹಿಂದಿಟ್ಟಂತೆ, ಹಿಂದಿಟ್ಟಿರ ಅವಾಗ ಬರ್ಬೇಕಾದ್ರೆ.
ಹಾಂ ಹಾಂ, ಇಲ್ಲಿ ಕೊಡ, ಹಿಂದೆ ಇಡ.
ಅವ್ರನ್ನೊಂದು ಫೋಟೋ ತೆಗೀರಿ ಮೊಮ್ಮಕ್ಕಳನ್ನ.
ಲಗೇಜ್ ಎಲ್ಲ.
ಅಮ್ಮ ಮತ್ತೆ ಅನುಶ್ರೀ, ತೇಜಸ್ ಮೂರು ಜನ ನಿಂತ್ಕೊಂಡಿದ್ರು. ಹಾಗೆ ಒಂದ್ ಫೋಟೋ ತಗೊಂಡಿದ್ದಾಯ್ತು. ನಾನಿಲ್ಲಿ ಅಮ್ಮನ್ ಜೊತೆ ಮಾತಾಡ್ತಾ ಇದ್ದೀನಿ. ಇಬ್ರುನು ಗಾಡಿ ಹತ್ಕೊಂಡು ಮೇಲ್ಗಡೆ ಬಂದಿದ್ರು. ನಾನು ಇಲ್ಲಿ ಇಳ್ಕೊಳ್ತೀನಿ ಮಾಮಿ ಗೇಟ್ ಹತ್ರ ಅಂತ ಹೇಳ್ಬಿಟ್ಟು ಇಲ್ಲಿ ಇಳ್ಕೊಂಡ ತೇಜಸ್. ಅಮ್ಮ ಕರ್ಕೊಂಡ್ ಹೋಗೋದಕ್ಕೆ ಬಂದಿದ್ದಾರೆ ಇಬ್ರು ಮಕ್ಳನ್ನು. ಹೋಗು ಮಗನೇ ಸಾಕು ಅಂತಂದ್ರುನು ತೇಜಸ್ ಕೇಳ್ತಾ ಇಲ್ಲ. ನೀವು ಹೋಗಿ ಆಮೇಲೆ ನಾನು ಹೋಗ್ತೀನಿ ಅಂತ ಇಲ್ಲೇ ನಿಂತಿದ್ದಾನೆ ಇವಾಗ. ನಾವು ಮನೆಯಿಂದ ಹೊರಡುವಾಗ ತನ್ವಿ ಎದ್ದಿರ್ಲಿಲ್ಲ. ಒಂಬತ್ ಗಂಟೆಗೆಲ್ಲ ಹೊರಟಿದ್ವಿ. ತನ್ವಿ ಎದ್ದಿದ್ರೆ ಹಠ ಮಾಡ್ತಾ ಇದ್ಲು, ನಾನು ಕೂಡ ಬರ್ತೀನಿ ಮಾಮಿ ಅಂತೆಲ್ಲ ಅಳ್ತಾ ಇದ್ಲು. ಅಮ್ ಎದ್ದಿಲ್ಲ ಅವಳು. ಹೇಳೋದ್ರ ಒಳಗಡೆ ನಾವ್ ಮನೆಗ್ ಹೋಗ್ಬೇಕು ಅಂತ ಪ್ಲಾನ್ ಇತ್ತು. ಏನಕ್ಕೆ ಅಂತಂದ್ರೆ ಅವಳನ್ನ ಅಳಿಸ್ಬಾರ್ದು ಅಂತ ಅಷ್ಟೇನೆ. ತೇಜಸ್ ಬಾಯ್ ಮಾಡ್ತಾ ಇದ್ದಾನೆ. ಟಾಟ ಮಾಡು, ಟಾಟ ಮಗ. ಹ್ಮ್ ಅರ್ಧ ಕಾಡಕ್ ಬಂದಿದೆಲ್ಲ ಟಾಟ ಮಾಡೋಕೆ.
ಅರ್ಧ ಕಾಡಿಗೆ ಸಿಕ್ಕಿದ್ದೇವೆ.
ಹಾ ಹೋಗು ಹೋಗು, ಆಯ್ದಲ್ಲ ಹೋಗು. ಹಾ ಟಾಟ. ಹಾ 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 ಮನೆ ಕಡೆ ಪ್ರಯಾಣ. ಬಾಯ್ ಮಾಡಿ. ಅಯ್ಯಪ್ಪ, ನೀವು ಬಾಯ್ ಮಾಡೋಕ್ ಹೋಗಿ ನನ್ನ ಹೊತ್ತಾಗ್ತೀರಿ. ಹೋಗುವ.
ಹ್ಮ್.
ಪಕ್ಕದ ಮನೆ ಅಮ್ಮನ್ ಮನೆ ಹತ್ರ ಗಾಡಿನ ನಿಲ್ಸ್ಬಿಟ್ಟು ಅವರಿಗೂನು ಕೂಡ ನಾವು ಮನೆಗ್ ಹೊರಟಿದೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇದೀವಿ. ನಾವು ಶನಿವಾರ ಬೆಳಿಗ್ಗೆ ಹೋಗಿದ್ದಾಗಿತ್ತು, ಸೋಮವಾರ ಬೆಳಿಗ್ಗೆ ವಾಪಸ್ ಬಂದಿದ್ದು. ಸಾಧ್ಯವಾದಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ನಾವು ಇದ್ದಿದ್ದು ಭಾನುವಾರ ಒಂದೇ ದಿನ. ಸ್ವಲ್ಪ ವಿಡಿಯೋ ಜಾಸ್ತಿ ಮಾಡ್ಕೊಂಡಿದ್ರಿಂದ ಇಷ್ಟು ದಿನ ಅಮ್ಮನ್ ಮನೆಯ ವ್ಲಾಗ್ಸ್ ಅನ್ನ ನಾನು ಅಪ್ಲೋಡ್ ಮಾಡ್ದೆ. ಇಲ್ಲಿ ಫುಲ್ ಕಾಡು, ಮನೆಗಳು ಕೂಡ ತುಂಬಾ ದೂರ ದೂರನೇ. ರಾತ್ರಿ ಹೊತ್ತೆಲ್ಲ ಯಾರು ಓಡಾಡೋದಿಲ್ಲ. ಹೆಣ್ಮಕ್ಳಂತೂನು ಯಾರು ಇಲ್ಲಿ ಒಬ್ಬೊಬ್ರೆಲ್ಲ ಓಡಾಡೋದಿಲ್ಲ ಈ ರಸ್ತೆನಲ್ಲಿ. ಯಾರಾದ್ರೂ ಮನೆಯವರು ಅಣ್ಣ, ತಮ್ಮ, ಅಪ್ಪ ಈ ತರ ಕರ್ಕೊಂಡು ಹೋಗ್ತಾರೆ. ಎಲ್ಲೂ ಕೂಡ ನಾವು ಮತ್ತೆ ಗಾಡಿನ ಸ್ಟಾಪ್ ಮಾಡ್ಲಿಲ್ಲ. ಮಧ್ಯದಲ್ಲಿ ಯಾರಾದ್ರೂ ಸಿಕ್ಕಿದಾಗ ಪರಿಚಯ ಇದ್ದವ್ರು ಗಾಡಿನ ನಿಲ್ಸ್ಬಿಟ್ಟು ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಏನೋ ಒಂಥರ ಬೇಜಾರಂತ ಅನ್ಸ್ತಾ ಇತ್ತು ನನ್ಗೆ, ಹ್ಮ್ ಯಾಕೆ ಅಂತ ಗೊತ್ತಿಲ್ಲ. ಅಂದ್ರೆ ಇನ್ನ ಯಾವಾಗ ಬರ್ತೀನೋ ಏನೋ ಈ ತರ ಎಲ್ಲಾನು. ಇಲ್ಲಿ ನಾನು ಕಳೆದ ವ್ಲಾಗ್ ಅಲ್ಲೇ ಹೇಳಿದ್ದೆ ನೆಟ್ವರ್ಕ್ ಆಗತ್ತೆ ಅಂತ. ಅಲ್ಲೆಲ್ಲಾನು ರಸ್ತೆ ಪಕ್ಕ ಗುಂಡಿನ ತೋಡ್ತಾ ಇದ್ದಾರೆ. ಇದ್ ಬಂದು ಮಂಕಿ. ಹಾಗೆ ಇವಾಗ ನಾವು ಮಾವಿನ ಕಟ್ಟ ಹತ್ತತ್ರ ಇದೀವಿ. ಮೊಬೈಲ್ ಅಲ್ಲಿ ಜಾಸ್ತಿ ಚಾರ್ಜ್ ಬೇರೆ ಇರ್ಲಿಲ್ಲ, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಲಿಲ್ಲ ಬರುವಾಗ. ಹೊನ್ನಾವರ ಬ್ರಿಡ್ಜ್ ಇದು.
ಸೀದಾ ಮನೆಗ್ ಬಂದ್ವಿ. ಅಮ್ಮನ ಮನೆಯಿಂದ ಎಲ್ಲೂ ಕೂಡ ಮತ್ತೆ ಸ್ಟಾಪ್ ಕೊಡ್ಲಿಲ್ಲ. ಬಂದಿದ್ದೆ ಮೊದ್ಲಿಗೆ ನಾನು ಮೊಬೈಲ್ ಚಾರ್ಜ್ ಹಾಕಿದ್ದೆ. ಒಂದ್ ಎರಡ್ ಮೂರ್ ನಿಮಿಷ ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬಸ್ಲೆ ಸೊಪ್ಪು, ಹಾಗೇನೆ ಬದ್ನೆಕಾಯಿ, ಇದು ಸೀತಾಫಲ, ಪಕ್ಕದ ಮನೆ ಮಮತತ್ಕಿ ಕೊಟ್ಟಿರೋದು ಈ ಸೀತಾಫಲ ಬಂದ್ಬಿಟ್ಟು. ಹಾಗೇನೆ ಒಂದಿಷ್ಟು ಡಬ್ಬ, ಇದೆಲ್ಲ ಖಾಲಿ ಡಬ್ಬ. ನಾನೇ ಇಲ್ಲಿ ಆ, ಅಮ್ಮ ಬಂದಾಗ ಏನಾದ್ರೂ ಹಾಕಿ ಕೊಟ್ಟಿರ್ತೀನಿ ಅಲ್ವಾ, ಆ ಡಬ್ಬ ಎಲ್ಲ ಖಾಲಿ ಡಬ್ಬ. ಹ್ಮ್ ಇನ್ನ ಎಣ್ಣೆ ಕೂಡ ಕೊಟ್ಟಿದ್ರು, ತೆಂಗಿನ ಎಣ್ಣೆ, ಪ್ಯೂರ್ ಗಾಣದ ಎಣ್ಣೆ ಇದು ಒಂದು. ಹಾಗೆ ನಾನು ತಂದಿರುವಂತಹ ವಸ್ತು ಎಲ್ಲ ಜೋಡಿಸ್ಕೊಂಡು ಇವಾಗ ಒಮ್ಮೆ ಕಸ ಹೊಡೆದು ನೆಲನ ಒರೆಸ್ಕೊಳ್ತಾ ಇದ್ದೀನಿ. ನನ್ಗೆ ಒಂದಿನ ಮನೆ ಬಿಟ್ಟಿರ್ಲಿ, ಎರಡ್ ದಿನ ಮನೆ ಬಿಟ್ಟಿರ್ಲಿ, ಬಂದಿದ್ದೆ ಕಸ ಹೊಡೆದ್ಬಿಟ್ಟು ಮೊದ್ಲಿಗೆ ನಾನು ನೆಲ ಒರೆಸ್ಕೊಳ್ತೀನಿ. ಆಮೇಲೆ ಡ್ರಮ್ ಎಲ್ಲ ತಿಕ್ಬಿಟ್ಟು ಡ್ರಮ್ಮಿಗೆ ನೀರ್ ತಂದು ಹಾಕೊಳ್ತೀನಿ. ಹಾಗೆ ಕಿಚನ್ಗೆ ಬಂದೆ, ಕಿಚನ್ ಕೂಡ ಕ್ಲೀನ್ ಮಾಡಿದ್ದೆ. ಮೊದ್ಲಿಗೆ ಅಡ್ಗೆ ಮುಗಿಸ್ಕೊಳ್ವಾ, ಅಡ್ಗೆ ಆಗಿದ ನಂತರ ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡ್ರೆ ಆಯ್ತು ಅಂತ. ಇವತ್ತು ಊಟಕ್ಕೆ ನಾನು ಮಾವಿನಕಾಯಿ ಸಾರ್ ಮಾಡ್ತಾ ಇದ್ದೀನಿ. ಅನ್ನ ಕೂಡ ಆಯ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಯ್ತು. ಮಾವಿನಕಾಯಿ ಅಮ್ಮನ ಮನೆಯಿಂದ ತಂದಿದ್ದೆ, ಸ್ವಲ್ಪ ಮಾವಿನಕಾಯಿ ಹಾಕ್ಬಿಟ್ಟು ಸಾರ್ ಮಾಡ್ದೆ. ಇನ್ನ ಒಂದು ಚಿಕ್ಕ ಪೀಸ್ ಅನ್ನ ಕಟ್ ಮಾಡ್ಬಿಟ್ಟು ಉಪ್ಪಿನಕಾಯಿ ಹಾಕಿದ್ದೀನಿ. ಅಡ್ಗೆ ಕೂಡ ರೆಡಿ ಆಯ್ತು. ಪಲ್ಯ ಏನ್ ಮಾಡ್ಲಿಲ್ಲ, ಕೊನೆಯಲ್ಲಿ ಬದ್ನೆಕಾಯಿ ಗೊಜ್ಜು ಮಾಡ್ಕೊಂಡ್ರೆ ಆಯ್ತು ಅಂತ. ಕಿಚನ್ ಕೂಡ ನೀಟ್ ಮಾಡ್ಕೊಂಡೆ ನಾನು ಅಲ್ಲೇನೆ. ಹಾಗೆ ಒಂದಿಷ್ಟು ಬಟ್ಟೆ ಇತ್ತು, ಬಟ್ಟೆ ಎಲ್ಲ ತೊಳ್ದು ಹಾಕಿದೀನಿ. ಗಂಟೆ ಹನ್ನೆರಡೂವರೆ. ಇಷ್ಟು ಕೆಲ್ಸ ಮಾಡುವಷ್ಟ್ರಲ್ಲಿ ನನ್ಗ್ ಸಾಕ್ ಸಾಕಾಗೋಯ್ತು ಇವತ್ತು. ಹಾಗೆ ನಾಳೆ ತಿಂಡಿ ದೋಸೆ ಮಾಡಿದ್ರೆ ಆಯ್ತು ಅಂತ ದೋಸೆ ಹಿಟ್ಟಿಗೂ ಕೂಡ ನೆನೆ ಹಾಕ್ತಾ ಇದ್ದೀನಿ. ರಾತ್ರಿ ಹಿಟ್ಟನ್ನ ರುಬ್ಬಿ ಇಡ್ಬಹುದಲ್ವಾ ಅಂತ ದೋಸೆಗೂ ಕೂಡ ನೆನೆ ಹಾಕ್ದೆ. ಹಾಗೇನೆ ಒಂದ್ ಕಡೆ ನಾನು ಬದ್ನೆಕಾಯಿನ ಸುಡ್ತಾ ಇದ್ದೀನಿ. ಬದ್ನೆಕಾಯಿ ಗೊಜ್ಜು ಕೂಡ ರೆಡಿ ಮಾಡ್ಕೊಂಡೆ. ನಾನ್ ಮಾಡಿದಂತಹ ಉಪ್ಪಿನಕಾಯಿ ಹಾಗೇನೆ ಮಾವಿನಕಾಯಿ ಸಾರು, ಅನ್ನ, ಕುಡಿಯೋದಕ್ಕೆ ರಾಗಿ ಗಂಜಿ. ಹಾಗೆ ನಾನ್ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ನಂತರ ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಸಂಜೆ ನಾನಿಲ್ಲಿ ಒಂದ್ ರೌಂಡ್ ಕಸ ಎಲ್ಲ ಹೊಡೆದ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವತ್ತು ನಮ್ಮನೆಯವರು ಟೀಗೆ ಸ್ವಲ್ಪ ಲೇಟ್ ಬಂದಿದ್ರು, ಹಾಗೆ ಟೀ ಕೂಡ ಮುಗಿಸಿದ್ದಾಯ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.